ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ ಇಂದು ಪ್ರಸಕ್ತ ವರ್ತಮಾನದ ಒಂದಷ್ಟು ವಿಚಾರಧಾರೆಯನ್ನು ಶ್ರೀಯುತ ರಮೇಶ್ ಗುಬ್ಬಿಯವರು ತಮ್ಮ ಕವಿತೆಯಲ್ಲಿ ಅತ್ಯದ್ಭುತವಾಗಿ ಕಟ್ಟಿಕೊಟ್ಟಿದ್ದಾರೆ. ಇದು ನಮ್ಮ ನಿಮ್ಮದೇ ಪ್ರಸ್ತುತ ಬದುಕುಗಳ ಬೇಗುದಿಯ ಕವಿತೆ. ಪ್ರಸಕ್ತ ವರ್ತಮಾನದ ವಿದ್ಯಮಾನಗಳ ಒಳಗುದಿಯ ನಿತ್ಯ ಸತ್ಯ ಭಾವಗೀತೆ. ನೀವು ಇಲ್ಲಿ ಆಳಕ್ಕಿಳಿದಷ್ಟು ಕಠೋರ ವಾಸ್ತವದ ದಿಗ್ದರ್ಶನವಿದೆ, ಅರ್ಥೈಸಿದಷ್ಟು ಕರಾಳ ಮುಖಗಳ ನಿದರ್ಶನವಿದೆ. ಇಂದಿನ ದಿನಮಾನದ ಈ ಮಂಕುಬೂದಿ ಎರಚಾಟದಲ್ಲಿ, ಅಧಿಕಾರ ಗದ್ದುಗೆಗಳ ಹೋರಾಟದಲ್ಲಿ ಸತ್ಯ ಮಿಥ್ಯಗಳರಿಯದೆ ನಿಜಕ್ಕೂ ನಾವೇ ಮೂರ್ಖರಾಗುತ್ತಿದ್ದೇವೇನೋ ಎನಿಸುತ್ತಿದೆ. ಕವನದ ಶೀರ್ಷಿಕೆ ಮಂಕುಬೂದಿ. ನಮ್ಮಿಂದ ಕಿತ್ತು ಬೇರೆಯವರಿಗೆ, ಬೇರೆಯವರಿಂದ ಕಿತ್ತು ನಮಗೆ ಹಂಚಿ ನೀಡುವ ಸಮಾರಾಧನೆ ಆಳುವವರ ಸ್ವಾರ್ಥ ಸಾಧನೆ. ನಿತ್ಯ ಯಾರಿಂದ ಯಾರದೋ ದುಡ್ಡಿನಲ್ಲಿ ಜರುಗಿಹುದು ಜಾತ್ರೆ. ಸಮಾನತೆ ಸುಧಾರಣೆ ನೆಪದಲ್ಲಿ ನೇತಾರರ ಸ್ವಹಿತಾಸಕ್ತಿ ಯಾತ್ರೆ. ಇತರರ ಕಣ್ಣೀರನ್ನು ಶೀಶೆಯಲ್ಲಿ ಶೇಖರಿಸಿ ಅಮೃತವೆಂದು ನಮಗೆ, ನಮ್ಮ ಕಂಬನಿಯನ್ನು ಇತರರಿಗೆ ಇಟ್ಟು ಕೊಡುತ್ತಿಹರು ಅಡಿಗಡಿಗೆ. ಕಣವೊಂದ ಕೊಟ್ಟು ಋಣವಿರಿಸಿ ಮಣಗಟ್ಟಲೆ ಕೊಳ್ಳೆ ಹೊಡೆದಿಹರು, ಕೇಳುವುದಿಲ್ಲ ನಾವು ಯಾರ್ಯಾರು. ಸವರಿಹರು ತುಪ್ಪ ಮೂಗಿನ ತುದಿಗೆ. ಕಿವಿಗೆ ಹೂವಿಡುವರು ಕೆಲವರು, ಹೂಕುಂಡವಿಡುವರು ಕೆಲವರು. ಕಂಡಿದ್ದು ನಿಜ, ಕೇಳಿದ್ದು ನಿಜ, ಎಲ್ಲ ಅಯೋಮಯ ಪ್ರತಿಗಳಿಗೆ. ಬೀದಿ ಬೀದಿಯಲ್ಲಿ ಮಾರಾಟಕ್ಕಿಟ್ಟ ಬಣ್ಣ ಬಣ್ಣದ ಕನಸುಗಳ ಮೆರವಣಿಗೆ. ಎದೆ ಎದೆಯ ಮೇಲೂ ಬರೆದಿಟ್ಟ ಅನೃತ ಆಶ್ವಾಸನೆಗಳ ಬರವಣಿಗೆ. ನಿಜ ಅವರಿವರ ಚದುರಂಗದಾಟದಿ ಅಸಹಾಯಕ ಕಾಯಿಗಳು ನಾವು. ಮಿಥ್ಯವೋ ಸತ್ಯವೋ ಅರ್ಥವಾಗದೆ ಭರವಸೆ ನಂಬಿಕೆಗಳಿಗೆ ನಿತ್ಯ ಸಾವು. ಇದಾಗಿತ್ತು ಇಂದಿನ ವಿಶೇಷ. ಇಂದಿನ ಪ್ರಸಕ್ತ ವಿದ್ಯಮಾನದಲ್ಲಿ ಜನತೆಯನ್ನು ದಿಕ್ಕು ತಪ್ಪಿಸ್ತಾ ಇರ್ತಕ್ಕಂಥ ರಾಜಕೀಯ ವ್ಯಕ್ತಿಗಳ ಕುರಿತ ಒಂದು ಚಿತ್ರಣವನ್ನು ಈ ಕವಿತೆ ಅದೆಷ್ಟು ಸುಂದರವಾಗಿ ಕಟ್ಟಿಕೊಟ್ಟಿದೆ ಅಲ್ವೇ? ನಿಜಕ್ಕೂ ಇದನ್ನು ಕೇಳಿ ನೋಡಿ ನಾವು ಕೂಡ ಎಚ್ಚರದಿಂದ ನಮ್ಮ ಬದುಕಿನ ಗತವನ್ನು ಎತ್ತ ಸಾಗಬೇಕು ಅನ್ನೋದನ್ನು ಖಂಡಿತ ಗಮನದಲ್ಲಿರಿಸಿ ನಮ್ಮ ಅಮೂಲ್ಯವಾದ ಮತವನ್ನು ಚಲಾಯಿಸಬೇಕಾಗಿದೆ. ಎಲ್ಲರೂ ಇತ್ತ ಗಮನಹರಿಸುವಿರೆಂದು ಭಾವಿಸುತ್ತಾ ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಒತ್ತು ತರುವೆ ನಿಮಗಾಗಿ.